ನೆಲಮಂಗಲದ ಜನನಾಯಕನ ಅಬ್ಬರಕ್ಕೆ ವಿರೋಧಿಗಳು ತತ್ತರ.
ಕೆಲವು ಜ- ಜನನ ಸಂಘಟನೆಯನ್ನ ಕೂಡ್ಕೊಂಡು ಇದು ಶಾಸಕರು ಕೊಳಚೆ ನೀರು ಕೊಡ್ತಾವ್ರೆ ಅನ್ನೋದು ಯಾವ ನ್ಯಾಯ ಅಧ್ಯಕ್ಷರೇ? ಅಶೋಕ್ ಅಣ್ಣ ಉತ್ತರ ಕೊಡ್ಬೇಕು ಅದಕ್ಕೆ. ಹಿಂದಿನ ಸರ್ಕಾರದ ಯೋಜನೆಯನ್ನ, ಹಿಂದಿನ ಬ- ಶಾಸಕರಿದ್ದಂತ ಅವಧಿಯಲ್ಲಿ ಮಂಜೂರಾಗಿದ್ದಂತ ಯೋಜನೆಯನ್ನ ನಾನು ಮುಂದುವರಿಸಿದ್ದು ಅಧ್ಯಕ್ಷರೇ.
ವೃಷಭಾವತಿ ಹೆಸರಲ್ಲಿ ರಾಜಕೀಯ ಮಾಡೋರಿಗೆ ಶಾಸಕ ಎನ್ ಶ್ರೀನಿವಾಸ್ ಸಿಂಹ ಸ್ವಪ್ನ.
ಹಿಂದಿನ ಶಾಸಕರು ಡಿಪಿಆರ್ ಮಾಡಿಸಿ ಅದರ ಬಗ್ಗೆ ಸಭೆ ಮಾಡಿದಂತ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಶಾಸಕ ವಿಶೇಷಗಳನ್ನ ಕೊಡ್ತಾ ಇದ್ದಂತ ಸಂದರ್ಭದಲ್ಲಿ ನನ್ನ ಕೊಡ್ಬೇಕಾದ್ರೆ ನಾನೇ ಅದನ್ನು ಒಪ್ಕೋಬೇಕು ಅಧ್ಯಕ್ಷರೇ.
ನೆಲಮಂಗಲ ರಾಜಕಾರಣದಲ್ಲಿ ಈಗ ಹೊಸ ಪರ್ವ ಶುರುವಾಗಿದೆ. ಸದಾ ಜನರ ಹಿತವನ್ನೇ ಉಸಿರಾಗಿಸಿಕೊಂಡಿರುವ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ತಮ್ಮ ಕ್ಷೇತ್ರದ ಜನರನ್ನ ದಿಕ್ಕು ತಪ್ಪಿಸಲು ಸಂಚು ರೂಪಿಸಿದ್ದ ವಿರೋಧಿಗಳ ಪಾಲಿಗೆ ಸಿಂಹ ಸ್ವಪ್ನವಾಗಿ ಪರಿಣಮಿಸಿದ್ದಾರೆ. ವೃಷಭಾವತಿ ಯೋಜನೆಯ ಹೆಸರಿನಲ್ಲಿ ಜನರಲ್ಲಿ ಆತಂಕ ಹುಟ್ಟಿಸಿ ಆ ಮೂಲಕ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಹೊಂಚು ಹಾಕಿದ್ದ ಕೆಲವು ನಾಯಕರಿಗೆ ಶಾಸಕರು ಬೆಳಗಾವಿಯ ವಿಧಾನಸೌಧದ ಅಂಗಳದಲ್ಲೇ ನಡುಕ ಹುಟ್ಟಿಸಿದ್ದಾರೆ. ಇದು ಕೇವಲ ಒಬ್ಬ ಶಾಸಕನ ಧ್ವನಿಯಲ್ಲ, ನೆಲಮಂಗಲದ ಪ್ರತಿಯೊಬ್ಬ ನಾಗರಿಕನ ಪರವಾಗಿ ಮೊಳಗಿದ ನ್ಯಾಯದ ಧ್ವನಿಯಾಗಿದೆ. ಹೌದು ವೀಕ್ಷಕರೇ, ಕಳೆದ ಆರು ತಿಂಗಳಿನಿಂದ ವೃಷಭಾವತಿಯ ಕಲುಷಿತ ನೀರು ನೆಲಮಂಗಲಕ್ಕೆ ಬರಲಿದೆ, ಇದರಿಂದ ರೋಗಗಳು ಹರಡಲಿವೆ, ಶಾಸಕರು ಈ ಯೋಜನೆಯನ್ನ ತರಲು ಹೊರಟಿದ್ದಾರೆ ಎಂದು ಸುಳ್ಳು ಸುದ್ದಿ ಹರಡಿ ಶಾಸಕರ ವರ್ಚಸ್ಸಿಗೆ ಧಕ್ಕೆ ತರಲು ವಿರೋಧ ಪಕ್ಷದ ಕೆಲವು ನಾಯಕರುಗಳು ಹಗಲಿರುಳು ಶ್ರಮಿಸಿದ್ರು. ಮುಂದಿನ ಗ್ರಾಮ ಪಂಚಾಯಿತಿ, ಜಿಲ್ಲಾ, ತಾಲೂಕು ಪಂಚಾಯಿತಿ ಹಾಗೂ ವಿಧಾನಸಭಾ ಚುನಾವಣೆಗಳಿಗೆ ಇದನ್ನೇ ಅಸ್ತ್ರವಾಗಿಸಿಕೊಂಡು ಶಾಸಕರನ್ನ ಕಟ್ಟಿ ಹಾಕಬಹುದು ಎಂಬ ಭ್ರಮೆಯಲ್ಲಿದ್ದ ಕೆಲವು ನಾಯಕರ ಬಾಯಿಗೆ ಈಗ ಸ್ವತಃ ಶಾಸಕರೇ ಬೀಗ ಜಡಿದಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಶಾಸಕರಾದ ಎನ್ ಶ್ರೀನಿವಾಸ್ ಅವರು ತೋರಿದ ಆ ಧೈರ್ಯ, ಆ ಸಮಯ ಪ್ರಜ್ಞೆ ಮತ್ತು ಜನರ ಮೇಲಿರುವ ಕಾಳಜಿ ಇಡೀ ರಾಜ್ಯದ ಗಮನ ಸೆಳೆದಿದೆ.
ಗಮನ ಸೆಳೆಯುವ ಸೂಚನೆಯ ಮೇರೆಗೆ ಚರ್ಚೆ ಮಾಡಲು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ವೃಷಭಾವತಿ ಏತ ನೀರಾವರಿ ಯೋಜನೆಯಡಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಡಿಯಲ್ಲಿ ಎರಡನೇ ಹಂತದ ಶುದ್ಧೀಕರಣದ ಬದಲಾಗಿ
ಆಯ್ತು, ಅವ್ರು ಉತ್ತರ ಕೊಟ್ಟಿದ್ದಾರೆ, ಕ್ಲಾರಿಫಿಕೇಶನ್ ಇದ್ರೆ ಕೇಳಿ.
ಮೂ- ಮೂರನೇ ಹಂತದ ಶುದ್ಧೀಕರಿಸಿ ಕೆರೆಗಳಿಗೆ ನೀರು ತುಂಬಿಸುವ ಬಗ್ಗೆ ಮಾನ್ಯ ಸಣ್ಣ ನೀರಾವರಿ ಸಚಿವರ ಗಮನವನ್ನು ಸೆಳೆಯುತ್ತೇನೆ. ಮಾನ್ಯ ಸಭಾಧ್ಯಕ್ಷರೇ, ಇದ್ರ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ದಯಮಾಡಿ ನನಗೆ ಐದು ನಿಮಿಷ ಅವಕಾಶ ಕೊಡಬೇಕು.
ಇವತ್ತು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡುದಿಲ್ಲ.
ಅಲ್ಲ, ಎ- ಎರಡೇ ನಿಮಿಷ ಸರ್.
ಈಗ ವಿಷಯ ಇದು ಮಾತ್ರ ನೀವು ಹೇಳು, ಪಾಯಿಂಟ್ ಹೇಳಿ ಬಿಡಿ. ಅಲ್ಲ, ಚರ್ಚೆ ಮಾಡಿ ಗಂಭೀರ ಆದ ಗಂಭೀರ ಟೈಮ್ ಅಲ್ಲಿ ತಗೊಳ್ಳುವ ಟೈಮ್ ಇದೆ.
ಸರ್, ನನ್ನ ಕ್ಷೇತ್ರದ ಸರ್, ಮಾನ್ಯ ಸಭಾಧ್ಯಕ್ಷರೇ, ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಬಹಳ ಗಂಭೀರ ವಿಚಾರ ಈ ಸದನ ಗಮನಕ್ಕೆ ತರಬೇಕು.
ಅದನ್ನೇ ನಾನು ಹೇಳುವಂತ ಪಾಯಿಂಟ್ ಮಾತ್ರ ಮಾಡಿ.
ಈ ಸದನ ಗಮನಕ್ಕೆ ತರಬೇಕಾಗಿದ್ರೆ ದಯಮಾಡಿ ನಿಮ್ ಕೈ ಮುಗಿದು ಕೇಳ್ತೀನಿ, ಐದು ನಿಮಿಷ ನನ್ನ ಚರ್ಚೆಗೆ ಅವಕಾಶ ಮಾಡಿಕೊಡ್ಲೇಬೇಕು.
ಚರ್ಚೆ ಕೊಡೋದು ಬೇಕು. ಕಾಲಿಂಗ್ ಅಟೆನ್ಷನ್, ಕಾಲಿಂಗ್ ಅಟೆನ್ಷನ್.
ಮಾನ್ಯ ಸಭಾಧ್ಯಕ್ಷರೇ, ಈ ವಿಚಾರ ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ನಾನು ಒತ್ತಾಯ ಮಾಡ್ಲಿಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ಸದನ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ.
ನಾನು ಏನು ಸಚಿವರು ಸದನದ ಗಮನಕ್ಕೆ ಈಗ ಉತ್ತರ ಕೊಟ್ಟರು, ಇದು ಒಳ್ಳೆ ಯೋಜನೆ, ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಭಾಗದಲ್ಲಿ ಅನುಕೂಲ ಆಗಿದೆ ಅಂತರ್ಜಲ ವೃದ್ಧಿ ಆಗ್ಲಿಕ್ಕೆ ಅಂತ ಹೇಳಿ ನಾನು ಶಾಸಕನಾದ್ಮೇಲೆ ಹಿಂದಿನ ಸರ್ಕಾರದ ಯೋಜನೆಯನ್ನ ಹಿಂದಿನ ಶಾಸಕರಿದ್ದಂತ ಅವಧಿಯಲ್ಲಿ ಮಂಜೂರಾಗಿದ್ದಂತ ಯೋಜನೆಯನ್ನ ನಾನು ಮುಂದುವರಿಸಿದ್ದು ಅಧ್ಯಕ್ಷರೇ. ಯೋಜನೆ ಅನುಷ್ಠಾನಕ್ಕೆ ಭೂಮಿ ಪೂಜೆ ಮಾಡಿ ಕಾರ್ಯ ಸ್ಟಾರ್ಟ್ ಮಾಡಿದ್ಮೇಲೆ ಅಧ್ಯಕ್ಷರೇ, ನನ್ನ ಕ್ಷೇತ್ರದಲ್ಲಿ ಬಿಜೆಪಿಯ ಮುಖಂಡರುಗಳು, ಕಾರ್ಯಕರ್ತರು, ಅಲ್ಲಿನ ನನ್ನ ವಿರುದ್ಧ ಸೋತಂತ ಜೆಡಿಎಸ್ ಪಕ್ಷದ ಮಾಜಿ ಶಾಸಕರು ಹಿಂದೆ ಅವ್ರ ಕಾಲದಲ್ಲೇ ಈ ಯೋಜನೆಯನ್ನ ಡಿಪಿಆರ್ ಮಾಡಿಸಿ ಹಲವಾರು ಸಭೆಗಳನ್ನ ಮಾಡಿಸಿದಂತವರು ಶಾಸಕರು ನಮ್ಮ ಕ್ಷೇತ್ರದ ಕೆರೆಗಳಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರ ವಿಷ ನೀರನ್ನ, ಕಕ್ಕಸ್ ನೀರನ್ನ, ರಾಸಾಯನಿಕ ಕಾರಕವಾಗಿರ್ತಕ್ಕಂಥ ನೀರನ್ನ ತುಂಬಿಸಿ ನಮ್ಮ ಕ್ಷೇತ್ರದ ಜನತೆಯ ಭವಿಷ್ಯಕ್ಕೆ ತೊಂದರೆಯನ್ನ ತಂದೊಡ್ತಾ ಇದ್ದಾರೆ ಮತ್ತೆ ನಮ್ಮ ಕ್ಷೇತ್ರದ ಜನತೆಯ ಭವಿಷ್ಯವನ್ನ ಹಾಳು ಮಾಡ್ತಾ ಇದ್ದಾರೆ. ಇದನ್ನ ರದ್ದು ಮಾಡಬೇಕು, ಇದನ್ನ ನಿಲ್ಲಿಸಬೇಕು ಅಂತ ದಿನನಿತ್ಯ ಹೋರಾಟ ಸಾಮಾಜಿಕ ಜಾಲತಾಣದಲ್ಲಿ ಮತ್ತೆ ಕ್ಷೇತ್ರದಲ್ಲಿ ಜನರನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಇದಕ್ಕೆ ನಾನು ಸಾರ್ವಜನಿಕವಾಗಿ ಹಲವಾರು ರೀತಿಯ ಸಭೆಗಳನ್ನ ಮಾಡಿ ಅಧಿಕಾರಿಗಳ ಗಮನಕ್ಕೆ ತಂದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಇದಕ್ಕೆ ಸ್ಪಷ್ಟೀಕರಣವನ್ನು ಕೊಡ್ತಕ್ಕಂಥ ಕೆಲಸವನ್ನ ಮಾಡಲಿಲ್ಲ ಅಧ್ಯಕ್ಷರೇ. ಹಲವಾರು ರೀತಿಯ ನಾನು ವಿನಂತಿ ಮಾಡ್ಕೊಂಡು ಈ ತರದ ಏನು ತೊಂದರೆ ಅಂತ ಹೇಳ್ತಿದ್ದಾರೆ, ಇದು ಸತ್ಯನಾ ಏನೋ, ನಾನು ಮೊದಲನೇ ಬಾರಿ ಶಾಸಕ, ನನಗೆ ಅಪಾರವಾಗಿರ್ತಕ್ಕಂಥ ಅನುಭವ ಇಲ್ಲ, ಇದ್ರ ಬಗ್ಗೆ ಡೆಪ್ತ್ ನಾಲೆಡ್ಜ್ ಇಲ್ಲ, ನೀವು ಇದಕ್ಕೆ ಬಗ್ಗೆ ಮುತುವರ್ಜಿ ವಹಿಸಿ ಇದನ್ನ ಬಗೆಹರಿಸಿ ಅಂತ ಹೇಳಿದೆ ಅಧ್ಯಕ್ಷರೇ.
ಈಗ ಬೇಕಾ ಬೇಡವಾ?
ಸದನದಲ್ಲಿ ಸಿಂಹದಂತೆ ಗರ್ಜಿಸಿದ ಶಾಸಕರು, ನನ್ನ ಕ್ಷೇತ್ರದ ಜನರ ಆರೋಗ್ಯಕ್ಕೆ ಕುತ್ತು ತರುವ ಒಂದೇ ಒಂದು ಹನಿ ನೀರು ನನಗೆ ಬೇಡ, ನಮಗೆ ಬೇಕಿರುವುದು ಮೂರನೇ ಹಂತದ ಪೂರ್ಣ ಶುದ್ಧೀಕರಣದ ನೀರು ಮಾತ್ರ, ಇಲ್ಲವಾದರೆ ಈ ಯೋಜನೆಯನ್ನೇ ಎತ್ತಿ ಸಾಗಿಸಿ ಎಂದು ಶಾಸಕರು ಗುಡುಗಿದಾಗ ಎದುರಿಗಿದ್ದ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್, ಅಶ್ವಥ್ ನಾರಾಯಣ್ ಮತ್ತು ಸುರೇಶ್ ಗೌಡ ಅವರಿಗೆ ಉತ್ತರ ನೀಡಲು ಸಾಧ್ಯವಾಗದೆ ಮೌನಕ್ಕೆ ಶರಣಾಗಬೇಕಾಯಿತು.
ಅದು ಪ್ರಾಬ್ಲಮ್ ಇತ್ತ ತಗೊಳ್ಳಿ ಆಗ್ತದ.
ಬಿಜೆಪಿ ಸರ್ಕಾರದಲ್ಲಿ ಮಂಜೂರಾದಂತ ಯೋಜನೆ, ಹಿಂದಿನ ಶಾಸಕರು ಡಿಪಿಆರ್ ಮಾಡಿಸಿ ಅದ್ರ ಬಗ್ಗೆ ಸಭೆ ಮಾಡಿದಂತ ಯೋಜನೆಯನ್ನ ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಶಾಸಕ ವಿಷ ನೀರನ್ನ ಕೊಡ್ತಾ ಇದ್ದಂತ ಸಂದರ್ಭದಲ್ಲಿ ನನ್ನ ಮೇಲೆ ಬರ್ಬೇಕಾದ್ರೆ ನಾನೇ ಅದನ್ನು ಒಪ್ಕೋಬೇಕು ಅಧ್ಯಕ್ಷರೇ? ನಂದೇನಿದೆ ತಪ್ಪು? ಬಿಜೆಪಿ ಸರ್ಕಾರದ ಅಶೋಕಣ್ಣ ಇಲ್ಲೇ ಇದ್ದಾರೆ, ಅಶ್ವಥ್ ನಾರಾಯಣ ಅವರು ಇಲ್ಲೇ ಇದ್ದಾರೆ, ಅವ್ರ ಸ ಮೊನ್ನೆ ಮಾನ್ಯ ಸಂಸದರು, ಅಂದಿನ ನಮ್ಮ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರು ಬಂದು ನಮ್ದೇ ಸರ್ಕಾರದ ಯೋಜನೆ ಅಂತಾರೆ. ಅಲ್ಲಿ ಅವ್ರ ಪಕ್ಷದ ಕಾರ್ಯಕರ್ತರು, ಮುಖಂಡರು, ಕೆಲವು ಜನನ ಸಂಘಟನೆಯನ್ನ ಕೂಡ್ಕೊಂಡು ಇದು ಶಾಸಕರು ಕೊಳಚೆ ನೀರು, ಕಕ್ಕಸ್ ನೀರು ಕೊಡ್ತಾವ್ರೆ ಅನ್ನೋದು ಯಾವ ನ್ಯಾಯ ಅಧ್ಯಕ್ಷರೇ? ಅಶೋಕಣ್ಣ ಅವ್ರು ಉತ್ತರ ಕೊಡ್ಬೇಕು ಅದಕ್ಕೆ. ಇದು ಸರಿನಾ? ಹಂಗೇನಾದ್ರೂ ಒಳ್ಳೆ ಅದು ವಿಷಯ ಅನ್ನೋದಾಗಿದ್ರೆ, ಹಂಗೇನಾದ್ರೂ ಅದು ಸರಿ ಇಲ್ಲ ಅನ್ನೋದಾಗಿದ್ರೆ ಅವ್ರಿಗೆ ಆ ಕ್ರೆಡಿಟ್ ಹೋಗ್ಬೇಕು. ಸರಿ ಇಲ್ದಿದ್ನ ನೆಲಮಂಗಲ ಕೊಟ್ರಲ್ಲ, ಯಾಕೆ ಕೊಡಕ್ ಕೊಟ್ರು ಅಂತಂದು ಅವ್ರು ಹೇಳ್ಬೇಕು. ಸರಿ ಇದ್ರೆ ಈ ಸದನಕ್ಕೆ ಹೇಳ್ಬೇಕು. ಇದ್ರ ಜೊತೆಯಲ್ಲಿ ಇತ್ತೀಚೆಗೆ ಯಾರೋ ನಿವೃತ್ತ ನ್ಯಾಯಾಧೀಶರು, ಯಾರೋ ವಿಜ್ಞಾನಿಗಳು, ಯಾರೋ ರೈತರ ಮುಖಂಡರುಗಳು ಕರ್ಕೊಂಬಂದ್ಬಿಟ್ಟು ಅಲ್ಲಿ ಹೋರಾಟ, ಯಾವ ರೀತಿ ಹೋರಾಟ ಅಂತ ಅಂದ್ರೆ ಪ್ರಾಣ ಹೋಗ್ಬಿಡ್ಲಿ ಅಂತಾರೆ. ಮಾಡಿದ್ದವ್ರೇ ಸ್ವಾಮಿ, ಅವ್ರ ಸರ್ಕಾರ, ಮಾಜಿ ಶಾಸಕರು ಮಾಡಿದ್ದು. ಈ ಆರೋಪ ನಾನೇ ಕೂತ್ಕೋಬೇಕು. ಅದಕ್ಕೋಸ್ಕರ ಇವತ್ತು ನಾನು ಮೂರನೇ ಹಂತದ ಟ್ರೀಟ್ಮೆಂಟ್ಗೆ ಒತ್ತಾಯ ಮಾಡ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ಅಧ್ಯಕ್ಷರೇ, ಇದರ ಜೊತೆಯಲ್ಲಿ ಒಂದು ಬೋರ್ಡ್ ಅಧ್ಯಕ್ಷರೇ, ಈ ಈ ನೀರು ದನ ಕುರುಗಳು ಕುಡಿಯಕ್ಕೆ ಯೋಗ್ಯ ಅಲ್ಲ, ಇದರಿಂದ ಕ್ಯಾನ್ಸರ್ ಬರ್ತದೆ, ಇದರಿಂದ ಅಂಗವಿಕಲರ ಮಕ್ಕಳು ಹುಟ್ಟುತ್ತಾರೆ ಅಂತ ಹೇಳ್ತಾರೆ.
ಅಲ್ಲ.
ಈ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತೆಂಟು ಕೆರೆಗಳನ್ನ ಈ ಯೋಜನೆ ಅಡಿಯಲ್ಲಿ ತುಂಬಿಸ್ತಾ ಇದ್ದಾರೆ ಅಧ್ಯಕ್ಷರೇ. ಈ ಅರವತ್ತೆಂಟು ಕೆರೆಗಳು ಪ್ರಾಥಮಿಕವಾಗಿ ಐವತ್ತೊಂದು ಕೆರೆ, ಎಲ್ಗೂ ನೀರು ಹೋಗಲ್ಲ, ಮೊದಲು ಬರದೆ ನನ್ನ ನನ್ನ ವಿಧಾನಸಭಾ ಕ್ಷೇತ್ರಕ್ಕೆ. ಇದೇ ಮುಂದುವರೆದು ಹೋದ್ರೆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುತ್ತೆ, ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗುತ್ತೆ, K C valley H N ವ್ಯಾಲಿಲಿ ಮೊನ್ನೆ ಶಿಡ್ಲಘಟ್ಟದಲ್ಲಿ ಪೂಜೆ ಮಾಡಿದ್ದಾರೆ, ಅಲ್ಲಿ ವಿರೋಧ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಸುಮ್ಮನೆ ರಾಜಕೀಯಕ್ಕೋಸ್ಕರ, ರಾಜಕೀಯ ಕಾರಣಕ್ಕೆ, ಯಾಕೆಂದ್ರೆ ನೆಲಮಂಗಲದಲ್ಲಿ ಶಾಸಕರಾಗಿ ನಮ್ಮ ಸರ್ಕಾರದ ಆಶೀರ್ವಾದದಿಂದ ಒಳ್ಳೆ ಉತ್ತಮವಾದಂತ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಸಹಿಸ್ಕೊಳಕ್ಕಾಗದೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನ್ ತಿಳ್ಕೊಂಡಿದ್ದೆ. ಯಾವಾಗ ಯಾವಾಗ ನಿವೃತ್ತ ನ್ಯಾಯಾಧೀಶರು, ಆಮೇಲೆ ಕೆಲವೊಬ್ರು ಯಾರೋ ವೈದ್ಯರು ರಾಜಕಾರಣ ಪ್ರವೇಶ ಮಾಡ್ಬಿಟ್ಟವ್ರೆ, ಅವ್ರು ಬಂದ್ಬಿಟ್ಟು ಭವಿಷ್ಯದಲ್ಲಿ ತೊಂದರೆ ಅಂತಾರೆ. ಇದೆಲ್ಲ ದಿಕ್ ತಪ್ಪಿಸಿದ್ರಿಂದ ನನ್ನ ಕ್ಷೇತ್ರದ ಜನಕ್ಕೆ ಗೊಂದಲ ಆಗಿದೆ, ನನ್ನ ಕ್ಷೇತ್ರದ ಜನಕ್ಕೆ ಅನುಮಾನ ಬಂದಿದೆ. ಹಾಗಾಗಿ ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೀರ್ ಕೊಡಬೇಕು. ಮೂರನೇ ಹಂತದ ಟ್ರೀಟ್ಮೆಂಟ್ ಅನ್ನ ಮಾಡಿ ನೀರ್ ಕೊಡೋದಾದ್ರೆ ಕೊಡ್ಲಿ, ಇಲ್ಲ ಅಂತದಾದ್ರೆ ಈ ಪೈಪ್ ಲೈನ್ ಹೆಂಗಿದ್ರು ಮಾಡಿದಾರಲ್ಲ, ಆ ಪೈಪ್ ಲೈನ್ ನ ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಮಾನ್ಯ ಉಪಮುಖ್ಯಮಂತ್ರಿಗಳು ಜಲ ಸಂಪನ್ಮೂಲ ಸಚಿವರನ್ನ ವಿನಂತಿ ಮಾಡಿದ್ದೇನೆ, ಎತ್ತಿನ ಹೊಳೆಯಿಂದ ನಮ್ಗೆ ನೀರನ್ನ ಕೆರೆ ತುಂಬಿಸ್ಲಿಕ್ಕೆ ಕೊಡಬೇಕು. ಮತ್ತೆ ನಮ್ಮ ಸಿದ್ದರಾಮಣ್ಣವರ ಹದಿಮೂರರಿಂದ ಹದಿನೆಂಟನೇ ಅವಧಿಯಲ್ಲಿ ಶ್ರೀರಂಗ ಏತ ನೀರಾವರಿ ಯೋಜನೆ ಆಗಿತ್ತು.
ಓಕೆ, ಆಯ್ತು ಶ್ರೀನಿವಾಸ್,
ಆ ಶ್ರೀರಂಗ ಏತ ನೀರಾವರಿ ಯೋಜನೆಯಿಂದ ಸೋಲೂರು ಹೋಬಳಿಯ ಕೆರೆಗಳಿಗೆ ನೀರನ್ನ ತುಂಬಿಸಿ
ಆಯ್ತು ಈಗ
ಅಧ್ಯಕ್ಷ, ಒಂದೇ ಒಂದು ನಿಮಿಷ.
ಈ ವೃಷಭಾವತಿ
ಹಾಗೆ ನೋಡಿ, ಈ ರೀತಿ ಕಾಲಿಂಗ್ ಅಟೆನ್ಷನ್ ಮಾಡಿ
ಇಲ್ಲ
ಯೋಜನೆ ಅಡಿಯಲ್ಲಿ
ಹೇಗೆ ಇದು?
ಅಧ್ಯಕ್ಷರೇ, ಇದು
ಮೂರನೇ ಹಂತದ ಶುದ್ಧೀಕರಣವನ್ನು ಮಾಡಿಕೊಡ್ಬೇಕು ಅಂತ ತಮ್ಮ
ನಿಮ್ಮ ಲೇಖನ ವಿಷಯ ಇರ್ಬೋದು,
ಗಮನ ಸೆಳೆಯೋದು ಆಗ್ತಾ ಇಲ್ಲ
ಮುಖಾಂತರ ವಿನಂತಿ ಮಾಡ್ತೀನಿ ಅಧ್ಯಕ್ಷರೇ.
ಬೇರೆ ಬೇರೆ ಮಾತಾಡ್ಬೇಕಾ ಇಲ್ಲಿ
ಅಧ್ಯಕ್ಷರೇ, ಇದು
ಅಧ್ಯಕ್ಷರೇ,
ಬಾಲಕೃಷ್ಣ?
ವೈಯಕ್ತಿಕವಾಗಿ ನಡೀತಾ ಇದೆ ಇಲ್ಲಿ.
ಅಧ್ಯಕ್ಷರೇ, ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ.
ಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ, ಭ್ರಷ್ಟಾಚಾರದ ಕಪ್ಪು ಚುಕ್ಕಿಯಿಲ್ಲದೆ ಆಡಳಿತ ನಡೆಸುತ್ತಿರುವ ಶಾಸಕ ಎನ್ ಶ್ರೀನಿವಾಸ್ ಅವರ ಈ ಧೀಮಂತ ನಾಯಕನ ನಡೆ ಈಗ ನೆಲಮಂಗಲದ ಜನರಲ್ಲಿ ಹೊಸ ಭರವಸೆ ಮೂಡಿಸಿದೆ. ಜನರನ್ನ ದಾರಿ ತಪ್ಪಿಸಿ ರಾಜಕೀಯ ಲಾಭ ಪಡೆಯಲು ಹೊರಟಿದ್ದ ಕೆಲವು ನಾಯಕರ ಕುತಂತ್ರ ಈಗ ಅವರ ಮೇಲೆಯೇ ತಿರುಗುಬಾಣವಾಗಿದೆ. ತಾಲೂಕಿನ ಹಿತದೃಷ್ಟಿಯಿಂದ ಸ್ವಪಕ್ಷದ ಸರ್ಕಾರವನ್ನೇ ಪ್ರಶ್ನಿಸಿ ಜನರ ಪರ ನಿಂತ ಶಾಸಕರ ಈ ಸಾಹಸಕ್ಕೆ ಇಡೀ ತಾಲೂಕಿನ ಜನತೆ ಜೈಕಾರ ಹಾಕುತ್ತಿದ್ದಾರೆ. ವಿರೋಧಿಗಳ ಯಾವುದೇ ತಂತ್ರಗಾರಿಕೆ ಶ್ರೀನಿವಾಸ್ ಎಂಬ ಜನನಾಯಕನ ಮುಂದೆ ಕೆಲಸ ಮಾಡುವುದಿಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿದೆ.